ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಉತ್ತರ ದೇಶದವರು ಉರಿ ಕಂಡಾಯ್ದವರು ಪರಮಗುರು ನನ್ನಪ್ಪ ಕಂಡಾಯುದ ಒಡೆಯ. ಮೈಸೂರು ಅರಮನೆಯ ಮುಂಭಾಗದಲ್ಲಿರುವ ದೊಡ್ಡ ಕೆರೆಯ ಮೈದಾನ, ಕಾರಂಜಿಯ ಕಟ್ಟೆ, ಆ ಕಟ್ಟೆ ಹತ್ತಿರ ಗುರು ಕೆಂಪಿನ ಡೇರೆಯ ಒಡೆದು ಹುಲಿಯ ಚರ್ಮವ ಹಾಸಿ ಕುಳಿತಿದ ಪ್ರಭುಗಳು ಸ್ವಾಮಿ. ಉತ್ತರ ದೇಶದಿಂದ ಬರುವಾಗ ಕಲ್ಯಾಣ ಪಟ್ಟಣದಲ್ಲಿದ್ದ ಕಿಡಗಣರೇ ಚಪ್ಪಾದಿ ಮಡುವಾಳ ಮಾಚಮ್ಮ ಅವರಿಬ್ಬರ ಮಕ್ಕಳ ಗುರು ಕರ್ಕೊಂಡು ಬಂದಿರವರಂತೆ ಧರೆಗೆ ದೊಡ್ಡ ಗುರು. ಶಕರೆ ಪಟ್ಟಣದ ಹಿರಿಗುರು ಬಸಪ್ಪಾಜಿ ಒಡೆಯರು ಮಕ್ಕಳಾಗಿರುವ ರಾಜಬುದ್ಧಿ ಪ್ರಭು ಬುದ್ಧಿ ಇಬ್ಬರ ಮಕ್ಕಳ ಕರ್ಕೊಂಡು ವಿಜಯನಗರದ ಒಳಗೆ ಗಾಡಿಗ ರಾಮಗಳಾದ ಏಳು ವರ್ಷದ ಹುಡುಗಿ ಹಿರಿ ಚೆನ್ನ ಜಮ್ಮ ಅವಳೇ ಚಿನ್ನಮ್ಮ. ಚಿನ್ನಮ್ಮನ ಕರ್ಕೊಂಡು ಕಾಗಿ ಮೇಲೆ ರಾಜನ ಮಹಾರಾಜನ ಮಗಳ ದೊಡ್ಡಮ್ಮನ ಕರ್ಕೊಂಡು ದರಗೆ ದೊಡ್ಡವರು ಇವರು ಆರು ಜನ ಶಿಶು ಮಕ್ಕಳ ತುಂಬಿದ ಸೋಮವಾರ ಕರ್ಕೊಂಡು ನನ್ನಪ್ಪ ಸ್ವಾಮಿ ಮೈಸೂರು ಮನಸ್ತಾರವ ಸ್ವಾಮಿ ಪ್ರೇಮದಲ್ಲಿ ಬಿಟ್ಟಾರಂತೆ ಸಿದ್ದಯ್ಯ. ಮೈಸೂರು ಮನಸ್ಥಾನ ಬಿಟ್ಟವರೇ.
ನನ್ನಪ್ಪ ಪಟ್ನ ಪಾಲಳ್ಳಿ ಎಡಗಡೆಗೆ ಬಿಡಗಂಡು, ಗಂಜಮ ನನ್ನಪ್ಪ ಬಲಗಡೆಗೆ ಬಿಡಗಂಡು, ಅರಕೇರಿ ಬನ್ನೂರು ಎಡಗಡೆಗೆ ಬಿಡಗಂಡು, ಕರಿಯಪ್ಪನ ದೇವಸ್ಥಾನ ಎಡಗಡೆಗೆ ಬಿಡಗಂಡು, ದೊಡ್ಡಗಲ್ಲಪ್ಪನ ಬೆಟ್ಟ ಎಡಗಡೆಗೆ ಬಿಡಗಂಡು, ಕುಕ್ಕಲಿಗೆನೆ ಮಲ್ಲಪ್ಪನ ಬೆಟ್ಟ ಬಲಗಡೆಗೆ ಬಿಡಗಂಡು. ಗುರುವೇ ಆದಿ ಹಲವಾರಕ್ಕೆ ನಮ್ಮ ಆದಿ ಗುರು ದೈವ ಆಗಿದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಆದಿ ಹಲವರದಲ್ಲಿ ಅಲವರದಯ್ಯ ಎಂದು ನಾಮಕರಣ ಪಡ್ಕೊಂಡು ನಿಂಗಣಪುರದ ಬೋರೆ ಮೇಲೆ ನಿಂಗಣಪುರದ ಬೋರೆ ಮೇಲೆ ಕಂಡಾಯದ ಮೂರ್ತಿ ಸ್ವಾಮಿ ಎಲೆಯ ಕುಂದೂರು ಬೆಟ್ಟಕ್ಕೆ ನಮ್ಮ ದೇವರು ದಯ ಮಾಡುತ್ತಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಪರಂಜ್ಯೋತಿ ಅಖಂಡ ಮಹಿಮ ಸ್ವರೂಪ ಅಲ್ಲ ಮಹಾಪ್ರಭು ಸ್ವಾಮಿ ಉತ್ತರ ದೇಶದಿಂದ ಸ್ವಾಮಿ ಬರುವಾಗ
ಆಹಾ
ಕಲ್ಯಾಣ ಪಟ್ಟಣದೊಳಗಿದ್ದಂತ ಬಸವಣ್ಣವರಿಗೆ ಪರಮ ಭಕ್ತರಾಗಿದ್ದಂತ ರಾಚಪ್ಪಾಜಿ ಮಡುವಾಳ ಮಾಚಪ್ಪನವರು,
ಹೌದು.
ಅಲ್ಲಿಂದ ಶಕ್ರಿಯ ಪಟ್ಟಣದ ಗುರು ಹಿರಿ ಬಸಪ್ಪಾಜಿ ಒಡೆಯರ ಮಕ್ಕಳಾಗಿರ್ತಕ್ಕಂಥ ರಾಜಬುದ್ಧಿ ಪ್ರಭು ಬುದ್ಧಿ,
ಆಹಾ
ಅಲ್ಲಿಂದ ಸ್ವಾಮಿ ವಿಜಯನಗರಕ್ಕೆ ಹೋಗಿ ವಿಜಯನಗರದ ಗಾಡುಗಳನ್ನು ಮೋಡಿ ಆಟವನ್ನ ಹಾಡಿ
ಆ
ಗಾಡಗರನ್ನ ಗೆದ್ದು ಗಾಡಗರ ಮಗಳಾದ ಏಳು ವರ್ಷದ ಹುಡುಗಿ ಚಿನ್ನಮ್ಮ, ಅವಳೇ ಇವತ್ತು ಸ್ವಾಮಿಗೆ ಒಪ್ಪಿದವಳು ಚೆನ್ನಾಜಮ್ಮ.
ಆಹಾ ಹೌದಪ್ಪ.
ಆ ಮಗುವನ್ನು ದಾನವ ಕರ್ಕೊಂಡು
ಹೌದು.
ಕಾಗಿನೆಲೆ ಮಹಾರಾಜನ ಮಗಳಾಗಿರುವ ಜಗನ್ಮಾತೆಯಾದ ದೊಡ್ಡಮ್ಮ, ಬೆಂಡೆಕಾಯಿನ ಪ್ರಸಾದದಲ್ಲಿ ಹುಟ್ಟಿದವಳು ಲೋಕಕ್ಕೆ ದೊಡ್ಡವಳು ಜಗನ್ಮಾತೆ ದೊಡ್ಡಮ್ಮ ತಾಯಿ.
ಆ ನಿಜ.
ಇವರಾರು ಜನ ಮಕ್ಕಳನ್ನು ಸ್ವಾಮಿಗಳು ಉತ್ತರ ದೇಶದ ಕಂಡಾಯದ ಮೂರ್ತಿ ಉತ್ತರ ದೇಶದಿಂದ ಬರುವಾಗಲೇ ಅವರ ಆರು ಜನ ಮಕ್ಕಳನ್ನು ಕರ್ಕೊಂಡು ಸ್ವಾಮಿ ಈ ಮಾರ್ಗವಾಗಿ ಸ್ವಾಮಿ ಎಲೆ ಕುಂದೂರು ಬೆಟ್ಟದ ಬಂಡೆಯ ಮೇಲೆ ಹುಲಿ ಚರ್ಮವನ್ನು ಆಸಿ ಕುಂತುಕೊಂಡ್ರಂತೆ.
ಆ ಆಹಾ ಆ ಹೌದಪ್ಪ.
ರಾಚಪ್ಪಾಜಿ,
ಏನ್ ಗುರುವೇ?
ನಾವು ಶಕ್ರೆ ಪಟ್ಟಣದ ರಾಜಗುರು ಹಿರಿಬಸಪ್ಪಾಜಿ ಒಡೆಯರ ಮಕ್ಕಳನ್ನ ದಾನ ಕೇಳೋದಕ್ಕೆ ಶಕ್ರೆ ಪಟ್ಟಣದ ಮಹಾರಾಣಿ ನಮ್ಮ ರಾಜ್ಯ ಆಳುವಂತ ಮಕ್ಕಳು ತಕೊಂಡೋಗಿ ನೀವು ಯಾವ ರಾಜ್ಯದಲ್ಲಿ ನೀವು ಭಿಕ್ಷೆ ಮಾಡಿಸ್ತೀರಪ್ಪ ಅಂತ ನಮಗೆ ಹೇಳಿರ್ಲಿಲ್ವೇ ರಾಜಪ್ಪಾಜಿ?
ಆಹಾ ಆ ಆ ಹೌದು ಗುರುದೇವ.
ಮಕ್ಕಳನ್ನ ನಾವು ಶಕ್ರಿಯ ಪಟ್ಟಣದಿಂದ ಕರ್ಕೊಂಡು ಬಂದದ್ದಾಯ್ತು.
ಆ ಆಹಾ
ಈ ರಾಜ್ಯ ಆಳುವಂತ ಮಕ್ಕಳಿಗೆ ಸ್ಥಳ ಇಲ್ವಲ್ಲೋ, ಜಾಗ ಇಲ್ವಲ್ಲೋ ರಾಜಪ್ಪಾಜಿ.
ಆ ಶಿವ ಶಿವ.
ಆದ್ರಿಂದ ಈ ಮಕ್ಕಳಿಗೆ ನಾವು ಜಾಗ ಮಾಡೋದಕ್ಕೋಸ್ಕರ, ಸ್ಥಳ ಮಾಡೋದಕ್ಕೋಸ್ಕರ ನಾವು ಇವತ್ತು ತುಂಬ ಸೋಮವಾರ ಸತ್ಯವಂತರ ಸತ್ಯವನ್ನು ನೋಡೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಆ ಆ ಆ ಹೌದು.
ನಿಮ್ಮೆಲ್ರಿಗೂ ನಾವು ಮಠ ಜಾಗ ಮಾಡೋ ತನಕ ಈ ಕುಂದೂರು ಬೆಟ್ಟದ ಕಲ್ಲುಗವಿಯ ಒಳಗೆ ನೀವು ಆರು ಜನ ಶಿಶು ಮಕ್ಕಳು ಇಲ್ಲಿ ವಾಸವಾಗಿರ್ರಪ್ಪ.
ಆ ಆಹಾ ಆ
ನಾನು ಮಠ ಪಡೆದಾದ ನಂತರ ನಾನು ನಿಮ್ಮನ್ನ ಬರಮಾಡುವೆ.
ಆ
ಆವಾಗ ನಾನು ಯಾವ ಸ್ಥಳದಲ್ಲಿ ಒಪ್ಪಿ ನಿಂತ್ಕೊಂಡು ನಾನು ಬಾ ಅಂತೇಳಿ ನಿಮ್ಮನ್ನ ಬರಮಾಡ್ತೀನೋ ಆ ಸ್ಥಳಕ್ಕೆ ನೀವೆಲ್ಲರೂ ದಯಮಾಡ್ಬಿಡಿ ಅಂತೇಳಿ ಧರ್ಮಗುರು ಕಂಡಾಯನ ಮೂರ್ತಿ ಅಖಂಡಮಹಿಮ ಸ್ವರೂಪ ಆರು ಜನ ಮಕ್ಕಳನ್ನು ತಗೊಂಡೋಗಿ ಕುಂದೂರು ಬೆಟ್ಟದ ಕೆಳಗಡೆ ಇರುವ ಕಲ್ಲುಗವಿಯ ಒಳಗೆ ತಗೊಂಡೋಗಿ ಇರಿಸ್ಬಿಟ್ಟು ಎಲೆ ಕುಂದೂರು ಬೆಟ್ಟದ ಮೇಲೆ ನಿಂತ್ಕೊಂಡು ಧರ್ಮಗುರು ಕಂಡಾಯದ ಮೂರ್ತಿ
ಆ ಆ ಆ ಹೌದು. ಆ
ಅವರು ಸುತ್ತ ಬಡಗಲ್ ರಾಜ್ಯ ನೋಡಿರುವಂತೆ.
ಆಹಾ ನಿಜ.
ಆ ಬಡಗಲಾಗಿ ನೋಡ್ತಿರ್ಬೇಕಾದ್ರೆ ಯಾರು ಸತ್ಯವಂತರು ಅಂತ ಹೇಳಿದ್ರೆ, ಸ್ವಾಮಿ ಆದಿವನ್ನಾಯಕ್ ನಳ್ಳಿಗೆ ದೃಷ್ಟಿನಾದರೂ ಮಡಗಿದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆಹಾ ಯಾರು? ನನ್ನ ಗುರುವೇ ಲಿಂಗಯ್ಯ ನೀವೇ ಬನ್ನಿಯೋ.
ಪುತ್ತೂರು ದೇಶದಿಂದ ತಂದಿರುವ ಕಂಡಾಯ ಮಂಟಪದ ಕಂಡಾಯ ಹೆಗಲ ಮೇಲೆ ಮಡಿಕಂಡು ಎಲೆಯ ಕುಂದೂರು ಬೆಟ್ಟವ ಸ್ವಾಮಿ ಬೊಳ್ಳ ಬೊಳ್ಳನೆ ಹಿಡಿದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಧರ್ಮ ಗುರುವೇ ಲಿಂಗಯ್ಯ ನೀವೇ ಬನ್ನಿಯೋ.
ಎಲೆಯ ಕುಂದೂರು ಬೆಟ್ಟ ತಿಳಿದವರೇ ನನ್ನಪ್ಪ ಕಂಡಾಯದ ಮೂರ್ತಿ. ಸ್ವಾಮಿ ಆದಿವನ್ನಾಯಕ ನಳ್ಳಿಗೆ ಆದಿಗುರು ದಯ ಮಾಡಿದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಯ್ಯ ನೀವೇ ಬನ್ನಿ. ಸ್ವಾಮಿ ಹಾದಿ ಹೊನ್ನಾಯಕನಹಳ್ಳಿಗೆ ದಯಮಾಡಿ ಹೊನ್ನಾಯಕನಹಳ್ಳಿ ಒಳಗೆ ಹೊಕ್ಕಲೆಚ್ಚಿ ಬಾಳ್ತಕ್ಕಂತೆಯವರು ಗಂಗಡ್ಕಾರ ಜಾತಿ ಗೌಡ್ರು.
ಹೌದು. ಆಹಾ ನಿಜ.
ಮುದ್ದೆಗೌಡನ ಹೆಂಡತಿ ಬಳೆಯ ನಿಂಗಮ್ಮ ಕರುವ ಬಿಟ್ಟುಕೊಂಡು ಹಾಲು ಕರಿತ ಕುಂತಿರೋಳಂತೆ ಕೊಟ್ಟಿಗೆ ಒಳಗೆ.
ಆ ಆ ಹೌದಪ್ಪ.
ತುಂಬಿದ ಸೋಮವಾರ ಮಹಾಪುಣ್ಯ ದಿನ, ಕಾಕೋಳಿ ಕೂಗ್ಲಿಲ್ಲ, ಲೋಕ ಬೆಳಗಾಗ್ಲಿಲ್ಲ.
ಆ ಶಿವ ಶಿವ.
ಒಳ್ಳೆ ಬೆಳ ಬೆಳಿಗ್ಗೆ ಸಮಯದಲ್ಲಿ ಸ್ವಾಮಿ ಅವಳ ಮನೆಯ ಮುಂಭಾಗಲಲ್ಲಿ ನಿಂತುಕೊಂಡು ಕಂಡಾಯ್ದ ಮೂರ್ತಿ ದಾನ ಧರ್ಮ ಸಾರುತ್ತಾರೆ ಧರ್ಮಗುರು ಕಂಡಾಯ ದೊಡೆಯ ಸಿದ್ದಯ್ಯ ಸ್ವಾಮಿ ಬನ್ನಿ ಪಾವಾಡ ನಿಂಗಪ್ಪ ನೀವೇ.
ಆಹಾ ಆ ಬನ್ನಿ.
ದಾನವ ಸಾರಿದರೆ ಧರ್ಮವ ಕೇಳಿದರೆ ಮುದ್ದೆಗೌಡನ ಹೆಂಡತಿ ಬಳೆಯ ನಿಂಗಮ್ಮನಿಗೆ ಅವಳಿಗೆ ದಾನ ಅಂದರು ಜ್ಞಾನವಿಲ್ಲ, ಭಿಕ್ಷ ಅಂದರ ಲಕ್ಷವಿಲ್ಲ.
ಆಹಾ ಆಹಾ
ಸಿದ್ದಯ್ಯ ಸ್ವಾಮಿ ಬನ್ನಿ ನನ್ನ ಗುರುವೇ ನಿಂಗಪ್ಪ ನೀವೇ.
ಬನ್ನಿ.
ಸ್ವಾಮಿ
ಆ
ಮನೆಯ ಬಾಗಿಲ ಮುಂದೆ ನಿಂತುಕೊಂಡು ದಾನ ಧರ್ಮ ಕೋರೆಣ್ಣೆ ಅಂತೇಳಿ ಸಾರಿದರೆ
ಹೌದು.
ದಾನ ಅಂದರೆ ಜ್ಞಾನವಿಲ್ಲ, ಭಿಕ್ಷ ಅಂದ್ರೆ ಲೆಕ್ಕವಿಲ್ಲ ಮುದ್ದೆಗೌಡ ಹೆಂಡತಿ ಬಳೆ ನಿಂಗಮ್ಮನಿಗೆ.
ಹೌದಪ್ಪ.
ಸ್ವಾಮಿ ನೋಡಿದರಂತೆ, ಹಾ ಹಾ, ಶ್ರೀಮಂತರಿಗೆಲ್ಲ ತಮ್ಮ ಸಿರಿ ಸಂಪತ್ತಿನ ಮೇಲೆ ಆಸೆ.
ಆಹಾ ಆಹಾ ನಿಜ.
ನಾನು ಮನೆಯ ಬಾಗಿಲ ಬಂದು ನಿಂತುಕೊಂಡು ದಾನ ಧರ್ಮ ಅಂತ ಸಾರಿದರು
ಆ
ಮುದ್ದೆಗೌಡ ಹೆಂಡತಿ ಬಳೆ ನಿಂಗಮ್ಮ ಕಣ್ಣಿತ್ತು ಸಹ ನೋಡ್ಲಿಲ್ವೇ?
ಶಿವ ಶಿವ.
ನಾನು ಬಂದಿರತಕ್ಕಂತ ಸಾಹಸ ಆ ಬಳೆ ನಿಂಗಮ್ಮನಿಗೆ ಗೊತ್ತಿಲ್ಲದೆ ಹೋದ್ರು ಹಾಲು ಕೊಡ್ತಕ್ಕಂತ ಕಾಮಧೇನಿಗಾದ್ರೂ ನನ್ನ ಸತ್ಯ ತಿಳಿಯಬಾರದೆ ಅಂತೇಳಿ ಸ್ವಾಮಿ ರಾಚಪ್ಪಾಜಿಯವರ ಮನೆ ಮುತ್ತಿನ ಜೋಳಿಗೆ ಒಳಗೆ ಕೈಯನ್ನ ಹಾಕಿದ್ದಾರಂತೆ.
ಆ ಆ ಆ ಆಹಾ ಆ ಆ
ಕಪ್ಪು ಧೂಳಿತವನ್ನ ಹಂಗೈನಲ್ಲಿ ತಗೊಂಡು ಅರವತ್ತಾರು ಶಾಸ್ತ್ರ ಹದಿನೆಂಟು ಪುರಾಣಗಳನ್ನು ಮಾಡಿ
ಹೌದು. ಆ
ಕರೆಯುತ್ತಿದ್ದ ಕಾಮಧೇನಿಗೆ ಸ್ವಾಮಿ ಕಪ್ಪು ದುಳುತ ಬಿರಿದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ನನ್ನ ಗುರುವೇ ಲಿಂಗಪ್ಪ ನೀವೇ ಬನ್ನಿ.
ಕಪ್ಪು ದುಳುತ ತೆಗೆದು ಕಾಮಧೇನಿಗೆ ಹಿಟ್ಟಾಗ ಅಪ್ಪನ ಮನೆಯ ದುಳುತ ಕಾಮಧೇನಿಗೆ ಬಿದ್ದಾಗ ಕರೆಯುತ್ತಿದ್ದ ಕಾಮಧೇನು ಜಲ್ಲ ಜಲ್ಲ ಬೆದರಿ ತುಂಬ ತುಂಬನೆ ಕುಡಿದು ಬಲದ ಪಾದವ ಎತ್ತಿ ತಂತೆ ಆಲಿನಂಡೆ ಒತ್ತಿ ತಲ್ಲೋ ಸಿದ್ದಯ್ಯ ಸ್ವಾಮಿ ಬನ್ನಿ ಗುರುವೇ ಲಿಂಗಪ್ಪ ನೀವೇ ಬನ್ನಿ.
ಆಹಾ
ಹಾಲಿನಂಡೆ ಒದು ಬಿಡುತ್ತು, ಹಾಲೆಲ್ಲ ಚೆಲ್ಲೋಯ್ತು, ಭೂಮಿ ಪಾಲು ಆಗೋಯ್ತು. ನಿಂಗಮ್ಮ ಮಟ್ಗಂಡ ಕೈಲಿದ್ದ ಬಳೆಯಲ್ಲ ನಗ್ಗ ನಗ್ಗ ನಗ್ಗೋದುವು, ಮೊಳಸಂದು ಹುರುಚೋಯ್ತು, ಉಳುರಗತಾ ಬಂದು ಬಿಡುತ್ತು, ಹತ್ತು ಬಿಡುತ್ತು ಬಲುಕೋಪ ಬಳೆಯೇ ನಿಂಗಮ್ಮ. ಅವಳು ತಡಕನ ಮೇಲೆ ಕೆದ್ದಾಳಂತೆ ನೊರುಕನಲ್ಲ ಕಡಿದಾಳಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ. ಏಳು ವಟ್ಟಿ ಬಾಗಿಲ ದಡದಡನೆ ತೆರೆದ ಹೊಳೆ ಕಡಿಯ ಬಾಗಿಲಿಗೆ ಬಂದು ನಿಂತಿರುವ ಸ್ವಾಮಿಯವರ ನೋಡಿದಳು ನಿಂಗಮ್ಮ. ಅಯ್ಯಯ್ಯೋ ಪರದೇಶಿಗಳೇ, ಹಾಳಾದ ತಿರುಕರೆ, ಇವರು ಏನಾರಿ ಎಚಗೊಂಡ್ರು, ಊರು ಕೇರಿ ಮೇಲೆ ಒತ್ತು ಒತ್ತು ಒಂದು ಹಿಲ್ಲದೆ ಹಾಳಾದ ಮಂಟೇದವರು ನನ್ನ ಮನೆಯ ಬಾಗಿಲಿಗೆ ಬಂದು ಭಿಕ್ಷೆ ಕೇಳದೆಲ್ಲೋ ತಿರುಕ. ಅಯ್ಯೋ ಪರದೇಶಿ, ನನ್ನ ಹಾಲು ಚೆಲ್ಲೋದಾಗೆ ನಿನ್ನ ಬಳಗವೆಲ್ಲ ಚೆಲ್ಲೋಗಲಯ್ಯ ಸಿದ್ದಯ್ಯ. ಅಯ್ಯ ನಾನು ಮಂಟ್ಗಂಡಾಗೆ ನಿನ್ನ ಮನೆಯೋ ಮಂಟೋಗಲಪ್ಪ.
ಸಿದ್ದಯ್ಯ ಸ್ವಾಮಿ ಬನ್ನಿ. ಹಾಳಾದ ತಿರುಕ ಕೈ ನಿಂಗಯ್ಯ ದಯ ಮಾಡೋ.
ಅಯ್ಯೋ ಪರದೇಶಿ,
ಆಹಾ
ಕರುವ ಬಿಟ್ಟುಕೊಂಡು ಕಾಮದಿನೊಳಗೆ ಹಾಲು ಕರೆಯ ಸಮಯದಲ್ಲಿ ರಾಮಕಣಿ ಮಾಡ್ಬೋದೇನಯ್ಯ?
ಆಹಾ
ನಿಮ್ಮ ಹಾಳಾದ ಮಂಟೆದವ್ರು ಏನಾರು ಹೆಚ್ಕೊಂಡ್ರಪ್ಪ, ನಾನು ಮಂಟ್ಕಂಡಾಗೆ ನಿನ್ನ ಮನೆ ಮಂಟ್ಕೊಳ್ಳಿ ಅಂತ ಯಾವಾಗ ಬಳೆ ನಿಂಗಮ್ಮ ಹೇಳಿದಳೋ,
ಆ ಶಿವ ಆ ಹೌದು
ಸಬಾಸ್ ನಿಂಗಮ್ಮ,
ಶಬಾಷ್.
ಉತ್ತರ ದೇಶದಿಂದ ನಾವು ಬರುವಾಗ ಒಂದೊಂದ ಪಟ್ಟಣಗಳಲ್ಲೂ ಒಂದೊಂದು ಹೆಸರು ನಾಮಕರಣ ಮಾಡಿದ್ರು.
ಆಹಾ ಆ
ಇವತ್ತು ನಿನ್ನ ಮನೆಯ ಬಾಗಿಲ ಮುಂದೆ ನಿಂತ್ಕೊಂಡು ನಾನು ದಾನ ಧರ್ಮ ಕೋರೆಣ್ಣೆ ಅಂತ ಸಾರದಕ್ಕೋಸ್ಕರ
ಆಹಾ
ನಾನು ಮಂಟ್ಕಂಡಾಗಿ ನಿನ್ನ ಮನೆ ಮಂಟ್ಗಳವನೇ ಎಂದು ಮಾತು.
ಆ
ಹೌವಾ ಶರಣೇ ನಿಂಗಮ್ಮ, ನನ್ನ ಮಂಟೆ ಸ್ವಾಮಿ ಎಂದು ನೀ ನಾಮಕರಣ ಮಾಡಿದೆವ್ವ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆ ನಿಂಗಮ್ಮ ತಾಯಿ ನಿಂಗಯ್ಯ ನೀವೇ ಬನ್ನಿಯೋ.
ಕೇಳವ್ವ ನಿಂಗಮ್ಮ, ನೀನು ಕರೆದ ಹೆಸರು ರಾಮೋಕ್ಷ ಆಗಲೆವ್ವ. ನಾಳೆ ನೋಡಮ್ಮ ಹೊನ್ನಯ್ಯ ಚೆನ್ನಯ್ಯ ಕಂದಾಯ ಹೊರತವರೇ ಲೋಕ ಲೋಕದ ಮೇಲೆ. ಈ ಕಂದಾಯ ಓರವರ ನಾಳೆ ಮಂಡ್ಯದವರು ಹನ್ನಾಲೆವ್ವ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ನೀನು ಕರೆದ ಹೆಸರು ನಮಗೆ ರಾಮೋಕ್ಷ ಆಗಲೆವ್ವ. ಸಿದ್ದಯ್ಯ ಸ್ವಾಮಿ ಬನ್ನಿ. ಮುತ್ತಮ್ಮ ಶರಣೆ ಲಿಂಗಯ್ಯ ನೀವೇ ಬನ್ನು. ನೀನು ಕರೆದಂತ ಹೆಸರು ಇನ್ನು ಸೂರ್ಯ ಚಂದ್ರಾದಿಗಳಿರೋ ತನಕ ಮಂಟೇಸ್ವಾಮಿ ಮಂಟೇಸ್ವಾಮಿ ಅಂತಲೇ ನಮಗೆ ನಾಮಕರಣ ಆಗ್ಲಿಮ್ಮ.
ಆಹಾ ಆಹಾ ಆಗ್ಲಿ.
ಹಾ ಹಾ, ಇಂತಹ ಕೋಪ ಬರದೇ ಇರತಕ್ಕಂಥ ಮಹಾನುಭಾವ ಇವರು ಎಂಥ ದೇವರಾಗಿರ್ಬೋದು ಅಂತೇಳಿ ಬಳೆ ನಿಂಗಮ್ಮ ತಟ್ಟನೆ ತಾನು ಹಿಂದೆ ಬಂದಿದ್ದಾಳೆ ಮನೆಗೆ.
ಶಿವ ಶಿವ. ಆ ಹೌದು.
ಬೆತ್ತದ ಮೊರದಲ್ಲಿ ದಿನಸಿ ಧಾನ್ಯಗಳು ತುಂಬಿಕೊಂಡು ಸ್ವಾಮಿ ಅವರಿಗೆ ಕೋರಣೆ ಕೊಡೋದಕ್ಕೋಸ್ಕರ ತಗೊಳ್ಳಿ ಸ್ವಾಮಿ, ಹರಿಯದೆ ತಿಳಿಯದೆ ದುಡುಕಿ ಮಾತನಾಡದಂತ ಮಾತನ್ನು ನೀವು ಕೋಪ ಅಂತ ತಿಳ್ಕೊಳ್ಬೇಡಿ.
ಆ ಆ ಆಹಾ
ದಾನ ಧರ್ಮವನ್ನು ತಂದು ನಿಂಗಮ್ಮ ತಗೊಳ್ಳಿ ಅಂತ ಹೇಳುವಾಗ ನಿಂಗಮ್ಮ ದಾನಕ್ಕೆ ಬಂದವನಲ್ಲ,
ಹೌದು. ಆಹಾ
ಧರ್ಮಕ್ಕೆ ಬಂದವನಲ್ಲ ನಿಂಗಮ್ಮ. ಸ್ವಾಮಿ, ದಾನ ಧರ್ಮ ಕೋರಣೆ ಬೇಕಾಗದೆ ಹೋದ ಮೇಲೆ ಮತ್ತೆ ಯಾತಕ್ಕೋಸ್ಕರ ಬಂದ್ರಿ ಸ್ವಾಮಿ?
ಆಹಾ ಆಹಾ ಹೇಳಿ.
ಬಳೆ ನಿಂಗಮ್ಮ, ನೀನು ಕಟ್ಟಿರುವ ಮನೆಯ ನಮಗೆ ದಾನ ಎರೆದು ಕೊಟ್ಟಯವ್ವ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆ
ಮುದ್ದಮ್ಮ ಶರಣೇ ನಿಂಗಪ್ಪ ನೀವೇ.
ಅಮ್ಮ.
ಅಮ್ಮ, ನೀನು ಕಟ್ಟಿರುವಂತ ಈ ಮನೆಯನ್ನ ನಮಗೆ ದಾನ ಎರೆದು ಕೊಟ್ಟೆಯ ತಾಯಿ.
ಆಹಾ
ಸ್ವಾಮಿ, ನನ್ನ ಕಟ್ಟಿರ್ತಕ್ಕಂಥ ಮನೆಯನ್ನು ನಿಮಗೆ ದಾನ ಎರೆದು ಕೊಟ್ಟುಬಿಟ್ಟು ನನ್ನ ಮಕ್ಕಳು, ನನ್ನ ಸೊಸೆಯಂದಿರು, ನನ್ನ ದನಾಕರ ಹೊಡ್ಕೊಂಡು ನನ್ನ ಪತಿಯನ್ನು ಕರ್ಕೊಂಡು ನಾನು ಯಾವ ಕಾಡು ಹೋಗ್ಲಿ ಸ್ವಾಮಿ?
ಆಹಾ ಆಹಾ ಏನ್ ಸ್ವಾಮಿ?
ಬಳೆ ನಿಂಗಮ್ಮ, ಜಾಗವ ಕೊಟ್ಟವರಿಗೆ ಜಾಗ ತೋಡ್ಕೊ ತೋರ್ಕೊಡ್ತೀನಿ ಇರೋ ದೇವರು ಅಂತ ತಿಳಿಯಬೇಡ.
ಆಹಾ
ಎಲ್ಲಿ ಸ್ವಾಮಿ ಜಾಗ ತೋರ್ಕೊಡ್ತೀರಾ?
ಆ
ಮೂಡಲ ಸೀಮೆ ಒಳಗೆ
ಆಹಾ
ನೋಡವ್ವ ಕಾಣ್ತೈತೆ ಬಳೆ ನಿಂಗಮ್ಮ, ಏಳುಗಳ್ಳಿ ಗ್ರಾಮದಲ್ಲಿ ಹೆಚ್ಚೊಕ್ಕಲಾಗಿ ನೀ ಬಾಳುವ ತಾಯಿ,
ಆಹಾ, ಯಾವುದು ಬುದ್ಧಿ? ಶಿವ ಶಿವ.
ನೀನು ಕಟ್ಟಿರುವಂತ ಮನೆಯನ್ನು ನಮ್ಮ ದಾನ ಎರೆದು ಕೊಟ್ಟದ್ದೇ ಆದ್ರೆ ನಾಳೆ ಶಕ್ರೆಯ ಪಟ್ಟಣದ ಗುರಿಯಿರಿ ಬಸಪ್ಪಾಜಿ ಒಡೆಯರ ಮಗನಾದ ಕಿರಿಮಗನಾದಂತ ಪ್ರಭು ಬುದ್ಧಿ ಅನ್ನವನಿಗೆ ನಿನ್ನ ಮನೆಯ ಸ್ಥಳವನ್ನ ನಾವು ಜಾಗರಣೆ ಮಾಡಿಕೊಡ್ತೀವಿ.
ಆ ಆ ಆಹಾ, ಹೌದ ಬುದ್ಧಿ.
ನಾಳೆ ನಿನ್ನ ಆದಿ ಹೊನ್ನಾಯಕನಲ್ಲಿ ಮಠ ಅಂತೇಳಿ ಈ ನಿನ್ ಕಟ್ಟಿರ್ತಕ್ಕಂಥ ಮನೆಯ ಸ್ಥಳ ಮಠ ಮನೆ ಆಗಲಿ.
ಆ ಆ ಆ ಆಹಾ
ನೀನು ಮನೆಯನ್ನ ಬಿಟ್ಕೊಟ್ಟದ್ದೇ ಆದ್ರೆ ಬಳೆ ನಿಂಗಮ್ಮ, ಈಗಿರುವಂತ ಭಾಗ್ಯವಲ್ಲ ಇನ್ನೂ ಎರಡರಷ್ಟು ಭಾಗ್ಯವನ್ನ ನಿನಗೆ ಚೊಕ್ಕಲು ಕೊಡ್ತೀನಿ.
ಆ ಆಹಾ ಆ
ತಂದೆ, ನೀವು ನನಗೆ ಚೊಕ್ಕಲು ಕೊಡ್ತೀನಿ ಅಂತಂದ ಮೇಲೆ ನನ್ನ ಮನೆ ನಾಳೆ ಮಠ ಮನೆ ಆಯ್ತದೆ.
ಆ ಆ
ಕುಲ ಹದಿನೆಂಟು ಜಾತಿ ಜನವೆಲ್ಲ ಬಂದು ಕರವೆತ್ತಿ ಕೈ ಮುಗಿದು ಶುರುವಾಗಿ ಶರಣ ಮಾಡ್ತಾರೆ ಅಂತಂದ ಮೇಲೆ ಸಂತೋಷವಾಗಿ ನನ್ನ ಮನೆಯನ್ನ ದಾನ ಎರೆದು ಕೊಡ್ತೀವಿ ಅಂತ ಹೇಳಿ ಬಳೆ ನಿಂಗಮ್ಮ, ಮುದ್ದೇಗೌಡ, ಅವನ ಮಕ್ಕಳು ಸೊಸೆಯಂದಿರೆಲ್ಲ ಆ ಪರಂಜ್ಯೋತಿಯ ಪಾದ ಚರಣಗಳಿಗೆ ತುಂಬೆ ಹೂವನ್ನು ತಂದು ಪಾದ ಪೂಜೆ ಮಾಡಿದರಂತೆ.
ಆಹಾ ಆ ಆ ಆ ಹೌದು. ಆ ಆ ಆಹಾ ಆ ನಿಜ.
ಹಸುವಿನ ಹಾಲಲ್ಲಿ ಅವನಟ್ಟಿಯನ್ನು ದಾನ ಎರೆದು ಕೊಟ್ಟುಬಿಟ್ಟು
ಆ ಶಿವ ಶಿವ.
ಮುದ್ದೇಗೌಡ ತನ್ನ ಮಡದಿಗೆಯನ್ನ ಕರ್ಕೊಂಡು ಮಕ್ಕಳು ದನ ಕರ ಎಲ್ಲ ಹೊಡ್ಕೊಂಡು ಅವನು ಮೂಡಲಾಗಿರುವಂತ ಕನಕಪುರ ಪಕ್ಕ ಏಳುಗಳಿ ಗ್ರಾಮಕ್ಕೆ ಅವ್ರು ಸಾಗಿ ಹೋಗ್ತಾ ಇರೋರಂತೆ.
ಆ ಆಹಾ ಆ ಆಹಾ ಆ ನಿಜ.
ಹಾ ಹಾ, ಶಕ್ರೆ ಪಟ್ಟಣದ ಗುರುಹಿರಿ ಬಸಪ್ಪಾಜಿ ಒಡೆಯರ ಮಗನಾದ ಕಿರಿಮಗ ಪ್ರಭುಬುದ್ಧಿಗೆ ಆದಿ ಹೊನ್ನಾಯಕನಲ್ಲಿ ಮುದ್ದೇಗೌಡನ ಹೆಂಡತಿ ಬಳೆ ನಿಂಗಮ್ಮನ ಮನೆ ಮಠ ಮನೆ ಆಯಿತು.
ಆ ಆ ಹೌದು.
ನಾವು ದಯಮಾಡ್ಬೇಕಂತೇಳಿ ಆ ಮನೆಯ ಜಾಗರಣೆಯನ್ನ ಪಡ್ಕೊಂಡು ಸ್ವಾಮಿ
ಆ ಆಹಾ
ಉತ್ತರ ದೇಶದಿಂದ ತಂದಿರುವ ಮಂಟಪದ ಕಂಡ ಹೆಗಲ ಮೇಲೆ ಮಡಿಕೊಂಡು
ಆ
ಒನ್ನಾಯ್ಕನಲ್ಲಿ ಬಿಟ್ಟು ಸ್ವಾಮಿ ಮೆಲ್ಲ ಮೆಲ್ಲಗೆ ಬಂದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ ಧರ್ಮ ಗುರುವೇ ನಿಂಗಪ್ಪ ನೀವೇ.
ಗುರುವೇ ನಿಂಗಪ್ಪ ಬನ್ನಿ.
ಸ್ವಲ್ಪ ದೂರ ಬಂದು
ಆಹಾ
ಮತ್ತಿ ಮರದ ಕೆಳಗಡೆ ಒನ್ನುತ್ತವಂತೆ, ಆ ಒನ್ನುತ್ತದ ಬಳಿಯಲ್ಲಿ ಬಂದು ಸ್ವಾಮಿ ಮತ್ತಿ ಮರದ ನೆರಳಲ್ಲಿ ಆ ಒನ್ನುತ್ತದ ಮೇಲೆ ತಮ್ಮ ಮಂಡೆ ಹಾಕೊಂಡು ಕಂಡಾಯದ ಮೂರ್ತಿ ಆರು ಮೂರೊಂಬತ್ತುಗಳಿಗೆ ಜೋಲು ನಿದ್ರೆ ಮಾಡುತ್ತಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯಿದೊಡೆಯ ನಿಂಗಪ್ಪ ನೀವೇ.
ಹೌದು. ಆ ಒಡಿಯ ಅಯ್ಯ
ಸ್ವಾಮಿ ಒನ್ನುತ್ತದ ಮೇಲೆ ಸ್ವಾಮಿ ಯಾವಾಗ ತಮ್ಮ ಕುರುಜಡೆ ಮರುಜಡೆಗಳ ಬಿಟ್ಟುಕೊಂಡು ಮಲಿಕೊಂಡ್ರು.
ಆ ಹೌದು.
ಹನ್ನೆರಡು ವರ್ಷ ಆಗಿತ್ತಂತೆ ಕಪಾಲ್ಗುರ ಎದ್ದು ಆದಿಶೇಷನಿಗೆ.
ಆ ಶಿವ ಶಿವ.
ಆ ಕಪಾಲಗುರದ ನೋವನ್ನು ತಾಳಾರದೆ ಸಂಕಟ ಪಡ್ತಾ ಮಲಗಿರವನಂತೆ ಒನ್ನುತ್ತದಲ್ಲಿ ಆದಿಶೇಷ.
ಹೌದಪ್ಪ.
ಆವಾಗ ಈ ಸ್ವಾಮಿಗಳು ಒನ್ನುತ್ತದ ಮೇಲೆ ಜಡೆ ಹಾಕೊಂಡು ಮಲಿಕೊಂಡಾಗ ಅವರ ಜಡೆ ಆ ಒನ್ನುತ್ತದ ಕೋಪ್ನೊಳಗಡೆ ಹೊಂದು ಹೋಗಿ ಆ ಆದಿಶೇಷನ ಕಪಾಲಗುರಕ್ಕೆ ಯಾವಾಗ ತಾಗ್ಬಿಡ್ತೋ ಆ ಕಪಾಲಗುರ ಹೊಡೆದೈತಂತೆ.
ಆ ಆ ಆ ಆ ಹೌದು.
ಆ ಆದಿಶೇಷನಿಗೆ ಕಷ್ಟವೆಲ್ಲ ನಿವಾರಣೆ ಆಯಿತು.
ಆಹಾ.
ಮೇಲ್ಗಡೆ ಬಂದು ಎಡೆ ಬಿಟ್ಟುಕೊಂಡು ನೋಡಿದರಂತೆ ಆದಿಶೇಷ ಪರಮಾತ್ಮ ಮಲಗಿರವನಂತೆ.
ಆ ಆ ಆ
ಹಾ ಹಾ, ನನ್ನ ಕಷ್ಟವನ್ನು ನಿವಾರಣೆ ಮಾಡಿದ ಈ ಸದ್ಗುರು ಮಹಾನುಭಾವರಂತೆ ಯಾರು ಯಾರಾಗಿರ್ಬಹುದು ಅಂತೇಳಿ ಆದಿಶೇಷ ಕೇಳ್ಕೊಂಡಾಗ
ಆಹಾ, ಯಾರಿರ್ಬಹುದು? ಆ
ಸ್ವಾಮಿ ಎದ್ದು ನೋಡಿದರಂತೆ.
ಆ
ಸ್ವಾಮಿ ಹೀಗೋ ತಮ್ಮ ಪಾದಕ್ಕೆ ನಮೋ ನಮೋ.
ಆಹಾ, ಏನ್ ಸ್ವಾಮಿ?
ಆದಿಶೇಷ, ನನಗೆ ನೀನು ಎಡೆಯ ಬಿಟ್ಕೊಂಡು ನೆರಳು ಮಾಡಿಕೊಂಡದಕ್ಕೋಸ್ಕರ ಈ ಮತ್ತಿ ಮರದಡಿ ಒಳಗೆ ಇನ್ನು ನೀನು ಮತ್ತಿತಾಳೇಶ್ವರ ಅಂತ ಇಲ್ಲಿ ಸ್ಥಾಪನೆ ಆಗಪ್ಪ.
ಆ ಆಹಾ. ಆ ಆಹಾ.
ತಂದೆ, ನಾನೇನೋ ಇಲ್ಲಿ ಸ್ಥಾಪನೆ ಆಯ್ತೀನಿ, ನನಗೆ ಭಕ್ತರು ಯಾರು ತಂದೆ?
ಆ ಆಹಾ, ಯಾರು ಬುದ್ಧಿ?
ನನ್ನ ತಮ್ಮಡಿ ಪೂಜೆ ಮಾಡ್ತಕ್ಕಂಥವ್ರು ಯಾರು?
ಆ ಏನ್ ಬುದ್ಧಿ?
ಆದಿಶೇಷ, ಈ ಪಕ್ಕದಲ್ಲಿ ಕಾಣುವಂತ ಈ ಗ್ರಾಮದಲ್ಲಿ ಅಪರೂಪಕ್ಕೆ ಒಂದು ಗಂಡು ಮಗು ಹುಟ್ಟಿದೆ.
ಆ ಆಹಾ.
ಅವರ ದಂಪತಿಗಳಿಗೆ ಅನೇಕ ದಿನಗಳಿಂದ ಮಕ್ಕಳ ಸಂತಾನನೇ ಇರಲಿಲ್ಲ.
ಶಿವ ಶಿವ.
ಇವಾಗ ತಾನೇ ರಾತ್ರಿ ಒಂದು ಮಗು ಗಂಡು ಮಗು ಜನಿಸಿದೆ.
ಹೌದು.
ನೀನು ರಾತ್ರಿ ರಾತ್ರಿಗೆ ಹೋಗಿ ಆ ಗಂಡು ಮಗುವನ್ನ ಕಚ್ಚಿ ನೀನು ಅವನನ್ನ ಕೊಂದು ಬಿಡಪ್ಪ.
ಆ ಆ ಆಹಾ.
ಅಯ್ಯೋ, ಅಪರೂಪಕ್ಕೆ ಒಬ್ಬ ಮಗ ಹುಟ್ಟಿ ಸತ್ತೋಗ್ಬಿಟ್ನಲ್ಲ ಅಂತೇಳಿ ಅವ್ರ ತಂದೆ ತಾಯಿಗಳು ದುಃಖ ಮಾಡ್ತಿರ್ತಾರೆ ಬೆಳಿಗ್ಗೆ.
ಆಹಾ, ನಿಜ. ಆ ಆ
ನಾನು ಅವರ ಗ್ರಾಮಕ್ಕೆ ಭಿಕ್ಷುಕ್ ಹೋಗಿ ಸತ್ತೋಗಿರುವಂತ ಮಗುವಿಗೆ ನಾ ಪುನರ್ಜನ್ಮ ಕೊಡ್ತೀನಿ.
ಆಹಾ, ಹೌದಾ ಬುದ್ಧಿ?
ಸತ್ತಂತ ಮಗುವಿಗೆ ಪುನರ್ಜನ್ಮ ಕೊಟ್ಟಾಗ ನಾಳೆ ನೋಡಪ್ಪ, ಕಂದ ಸತ್ತು ಕಂದ ಬದುಕಿದಂತ ಊರು, ನಾಳೆ ಕಂದೆಗಾಲ ಅಂತ ಅದು ಸ್ಥಾಪನೆ ಆಗ್ಲಿ ಅಂದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆ ಆ ಆ ಆಹಾ. ಆ ಗುರುವೇ ಲಿಂಗಯ್ಯ ನೀವೇ ಬನ್ನಿ.
ಕಂದೆಗಾಲ ಅಂತ ಸ್ಥಾಪನೆ ಆಗ್ಲಿ ಕಾಣೋ, ಸತ್ತು ಬದುಕಿದ ಮಗನ್ ನಿನಗೆ ತಂಬಡಿ ನಾನು ಮಾಡುತ್ತೀನಿ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆದಿಶೇಷ ಲಿಂಗಯ್ಯ ನೀವೇ ಬನ್ನಿ.
ನೋಡಪ್ಪ, ಕಂದ ಸತ್ತೋಗಿ ಕಂದ ಬದುಕಿದಂತ ಊರಿನಾಳೆ ಕಂದೆಗಾಲ ಅಂತ ಅದು ಸ್ಥಾಪನೆ ಆಗಲಿ ಅಂತೇಳಿ ಆದಿಶೇಷನಿಗೆ ಅಲ್ಲಿ ನಾಮಕರಣ ಮಾಡಿಬಿಟ್ಟು, ನೋಡಪ್ಪ, ಐತ್ವಾರ ಬ್ರೇಸ್ತ್ವಾರ ನಿನ್ನ ತಪ್ಪದೆ ಪೂಜೆ ನಡೀಲಿ.
ಆ ಆಹಾ ಆ ಹೌದು. ಆ ನಿಜ.
ನಾಳೆ ಹಸು ಮಕ್ಕಳಿಗೆಲ್ಲ ನಾಳೆ ನೀ ನಾಗರಿಸಿಕ್ಕಾದಾಗ ಎಲ್ಲಾರು ಬಂದು ನೀನು ಹುತ್ತದ ಮಣ್ಣು ಮತ್ತಿ ಮರದ ಚಕ್ಕೆಯನ್ನ ಹರಿದು ಅವರು ನೇಪ ಹಾಕಿದ್ದೆ ಆದರೆ ಅವರು ಬಂದಿರತಕ್ಕಂತ ನಾಗರು ಅಂತಕ್ಕಂತಿದ್ದೆಲ್ಲ ಪರಿಹಾರ ಆಗಲಿ.
ಆ ಆ ಆಹಾ ಆ ಆ ಆಹಾ ಆ ನಿಜ.
ನಿನ್ನ ಕೊಳದಲ್ಲಿ ನೀರನ್ನು ಹಿಟ್ಟಾಗಲಿ ಅವರಿಗೆ ಎಂಥ ದೋಷವಿದ್ರೂ ಪರಿಹಾರವಾಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿಬಿಟ್ಟು ಸ್ವಾಮಿ ಉತ್ತರ ದೇಶದಿಂದ ತಗೊಂಡು ಬಂದಿರತಕ್ಕಂಥ ಕಂಡಾಯವನ್ನು ತಾವು ಹೆಗಲ ಮೇಲೆ ಹೊತ್ತುಕೊಂಡು ಜಟಾಧಾರಿಗಳಾದ ಪರಂಜ್ಯೋತಿ ಕಂಡಾಯದ.
ಹೌದು. ಆ ಆಹಾ ಆ.